ಶಿವಮೊಗ್ಗದ ಒಂದ್ ಸೆಂಟರ್ ಅಲ್ಲಿ ಸರ್, ಮಧ್ಯಾಹ್ನ ಪೇಪರ್ಗೆ ಒಂದ್ ನಂಬರ್ಗೆ ಓ ಎಂ ಆರ್ ಶೀಟೇ ಬಂದಿಲ್ಲ ಸರ್.
ಹೇಳಿ ಮೇಡಮ್. ಓಕೆ. ಒಂದು ನಂಬರ್ಗೆ ಓ ಎಮ್ ಆರ್ ಶೀಟ್ ಬಂದಿಲ್ವಾ?
ಬಂದಿಲ್ಲ. ಅವ್ರು ಅಬ್ಸೆಂಟ್ ಇದ್ರು.
ಓಕೆ.
ಅವ್ರು ಅಬ್ಸೆಂಟ್ ಇದ್ದಾರಂತ ಇವ್ರು ಹಂಗೆ ಸುಮ್ನೆ ತಳ್ಕೊಂಡ್ ಹೋದ್ರು. ಆ, ಅಂದ್ರೆ ನಮ್ದು ಎರಡು ಬ್ಲಾಕ್ ಇತ್ತು ಒಂದೇ ರೂಮ್ ಅಲ್ಲಿ.
ಹಾಂ.
ಎರಡನೇ ಬ್ಲಾಕ್ ಅಲ್ಲಿ ನಾನ್ ನಂಬರು ನೆನ್ಪಿಟ್ಕೊಂಡ್ ಬಂದಿದ್ದೀನಿ ಅವ್ರದ್ದು.
ಓಕೆ.
ಹಾ, last nine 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 zero nine nine zero ಆ ನಂಬರ್. ಪೂರ್ತಿ ನಂಬರ್ ಬೇಕಾದ್ರೂ ಹೇಳ್ತೀನಿ. ಅದು ಓ ಎಂ ಆರ್ ಶೀಟೇ ಬಂದಿಲ್ಲ. ಮತ್ತೆ ಅದು ಹೆಂಗ್ ಮಾಡ್ತಾರೆ ಸರ್? ಒಂದ್ ವೇಳೆ ಅವ್ರು ಬಂದಿದ್ರೆ ಏನ್ ಮಾಡ್ತಿದ್ರು ಇವ್ರು? ಓ ಎಂ ಆರ್ ಶೀಟ್ ಯಾಕೆ ಬರ್ಲಿಲ್ಲ, ನೆಕ್ಸ್ಟ್ ಅದು ಏನಾಯ್ತು ಗೊತ್ತಾಗುತ್ತಾ ಅದು?
ಓ ಎಮ್ ಆರ್ ಶೀಟೇ ಬಂದಿಲ್ಲ ಅಂತ ಹೇಳ್ತೀರಾ?
ಓ ಎಂ ಆರ್ ಶೀಟೇ ಬಂದಿಲ್ಲ, ಕ್ವಶನ್ ಪೇಪರ್ ಅಷ್ಟೇ ಬಂದಿದೆ.
ಫುಲ್ ನಂಬರ್ ಫುಲ್ ನಂಬರ್ ಹೇಳಿ ಮ್ಯಾಮ್.
ಅವ್ರದ್ದು ರೋಲ್ ನಂಬರ್ ಹೇಳ ಸರ್.
ಹೇಳಿ ಹೇಳಿ ma'am.
Two four zero
Two four zero
one double two
one double two
nine nine zero.
Okay. ಈ ನಂಬರ್ದು ಓ ಎಮ್ ಆರ್ ಶೀಟೇ ಬಂದಿಲ್ಲ.
O M R ಶೀಟೇ ಬಂದಿಲ್ಲ ಸರ್. ಅವ್ರು ಅಲ್ಲಿಗೆ ನಿಲ್ಸಿದ್ರು.
ಅದೇ.
ಆಮೇಲೆ ಅವ್ರನ್ನ ಮ್ಯಾನೇಜ್ಮೆಂಟ್ ಮಾಡೋರ್ನ ಕರೆದು ಕೇಳಿದ್ರು, ಹೆಂಗಿದ್ರು ಅಬ್ಸೆಂಟ್ ಇದಾರಲ್ರಿ, ಅದನ್ನ ಆಮೇಲೆ ವಿಚಾರ ಮಾಡೋಣ, ಮಿಕ್ಕಿದವ್ರಿಗೆಲ್ಲ ಕೊಡ್ರಿ ಅಂತ ಹೇಳ್ಬಿಟ್ರು.
ಹಾಂ. ಓಕೆ.
ನಾವು ಅಲ್ಲೇ ಕೇಳ್ಬೇಕಾಗಿತ್ತು ನಾವು ನಿಜ. ಆದ್ರೆ ನಾವು ಗೋಲ್ಡ್ ಎಲ್ಲ ಬಿಚ್ಚಿಟ್ಟು ಹೊರಗೆಲ್ಲ ಇಟ್ಟಿರ್ತೇವಲ್ಲ ನಾವ್, ಆ ಗುಂಗಲ್ಲಿ ಏನು ಮಾತಾಡಕ್ಕೆ ಆಗ್ಲಿಲ್ಲ. ಬೇಗ ಬೇಗ ಹೊರಗ್ ಬರೋದಷ್ಟ್ರಲ್ಲಿ ಮುಗಿದೋಯ್ತು. ಹಿಂಗಾಗಿ ಏನು ಕೇಳಕ್ ಆಗ್ಲಿಲ್ಲ ಸರ್ ಅದು.
ಸರಿ ಮೇಡಮ್, ಆಯಿತು. ಇದ್ರ ಇದ್ರ ಬಗ್ಗೆ ಅಲ್ಲ, ಇದ್ರ ಬಗ್ಗೆ ತನಿಖೆ ಮಾಡಿ ಅಂತ ನಾವು ಒಂದು ಕಂಪ್ಲೇಂಟ್ ರೈಸ್ ಮಾಡ್ತೀವಿ.
ಶಿವಮೊಗ್ಗ ಸಹ್ಯಾದ್ರಿ ಕಾಲೇಜ್ ನೋಡಿ ಸರ್.
ಹಾಂ.
ಮಾಡಿ ಸರ್ ದಯವಿಟ್ಟು. Sahyadri college, Sahyadri arts college sir, Shivamogga, block number nineteen,
Okay okay ma'am. Okay, room number ma'am?
room number seventeen, block number room number sorry sorry seventeen and eighteen, sorry seventeen and eighteen, ಎರಡು ಬ್ಲಾಕ್ ಒಂದೇ ರೂಮ್ ಅಲ್ಲಿ.
Okay. Oh okay ma'am.
ಅದು ಏಯ್ಟೀನ್ ಬ್ಲಾಕ್ ಅಲ್ಲಿ ಆಗಿದ್ದು.
Okay ma'am.
ಸರಿ, okay sir, thank you.
ಹ್ಞೂ.